Hi hello, welcome back to the my YouTube channel Spoorthi K Gowda vlog. Friends ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ನಿನ್ನೆ ಫ್ರೈಡೇ ಲಾಗ್ ಆಗಿರುತ್ತೆ. ನಾನು ಬೆಳಿಗ್ಗೆ 5:30ಯಿಂದ ರಾತ್ರಿ 9 ಗಂಟೆವರೆಗೂ ನನ್ನ ದಿನಚರಿ ಯಾವ ರೀತಿ ಇತ್ತು ಅಂತ ತೋರಿಸಿದ್ದೀನಿ. ಬೆಳಿಗ್ಗೆ ಎದ್ದ ತಕ್ಷಣ ಬಿಸಿನೀರೆಲ್ಲ ಕಾಯಿಸ್ಕೊಂಡು ಕುಡಿದಿದ್ದಾದಮೇಲೆ ಕಾಫಿಗೂ ಕೂಡ ಇಟ್ಟು ಕಾಫಿನೂ ಕೂಡ ಮಾಡ್ಕೊಂಡು ಕುಡ್ದಿದ್ದಾಯಿತು. ನೆಕ್ಸ್ಟು ಬಾಗಿಲೆಲ್ಲ ಒರೆಸಿ ರಂಗೋಲಿ ಹಾಕಿದ್ದಾದಮೇಲೆ ನನ್ನ ಮಗನಿಗೂ ಸ್ಕೂಲ್ ಟೈಮ್ ಆಗಿತ್ತು. ಅವನನ್ನು ಕೂಡ ಸ್ಕೂಲಿಗೆ ರೆಡಿ ಮಾಡಿ ಕಳಿಸಾದ್ಮೇಲೆ ನಾನು ಕೂಡ ತಿಂಡಿ ಮಾಡ್ಕೊತಾ ಇದ್ದೀನಿ. ತಿಂಡಿಗೆ ಮೆಂತ್ಯ ದೋಸೆ ಮತ್ತು ತೆಂಗಿನಕಾಯಿ ಚಟ್ನಿ ಮಾಡಿದ್ದೆ. ನನ್ನ ಮಗನಿಗೆ ಹಾಫ್ ಡೇ ಮಾತ್ರನೇ ಸ್ಕೂಲ್ ಇದ್ದಿದ್ದು, ಹಾಗಾಗಿ ಲಂಚ್ ಏನೋ ಅವನು ತೊಗೊಂಡು ಹೋಗಂಗಿರಲಿಲ್ಲ, ಹಾಗಾಗಿ ಚಟ್ನಿ ಮಾಡಿದ್ದೆ. ಮೆಂತ್ಯ ದೋಸೆ ಜೊತೆಗೆ ಕಾಯಿ ಚಟ್ನಿ ಕಾಂಬಿನೇಷನ್ನು ಸೂಪರಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ಶುಕ್ರವಾರ ಅಂದರೆ ನಾರ್ಮಲ್ ಡೇಸ್ಗಿಂತ ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ, ಹಾಗಾಗಿ ಅಡುಗೆ ಕೂಡ ಆಗಬೇಕು, ಅದ್ರ ಜೊತೆಗೇ ಮನೆ ಕೆಲಸ ಮತ್ತು ಪೂಜೆ ಎಲ್ಲ ಮುಗಿಸ್ಕೋಬೇಕು. ಹಾಗಾಗಿ ನನ್ನ ಮಗನ್ನ ಸ್ಕೂಲಿಗೆ ಬಿಡೋಕೆ ಹೋಗಿದ್ನಲ್ಲ, ಅಲ್ಲೇ ಸೊಪ್ಪು ಮಾರ್ತಾಯಿದ್ರು, ಅದನ್ನು ಕೂಡ ಸೊಪ್ಪು ಕೂಡ ತೊಗೊಂಡು ಬಂದಿದ್ದೆ. ಬಿಡಿಸಿಟ್ಕೊಂಬಿಟ್ರೆ ಅಡುಗೆ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಸೊಪ್ಪೆಲ್ಲ ಬಿಡಿಸ್ಕೊಂಡು ಇಟ್ಕೊತಾ ಇದ್ದೀನಿ. ಸೊಪ್ಪೆಲ್ಲ ಬಿಡಿಸಿದ್ದಾದಮೇಲೆ ಮನೆಯೂ ಕೂಡ ಒಂದು ಕಡೆಯಿಂದ ಕ್ಲೀನ್ ಮಾಡಿದ್ದಾಯಿತು. ನೆಕ್ಸ್ಟು ಸ್ನಾನನೂ ಕೂಡ ಮುಗಿಸ್ಕೊಂಡು ಪೂಜೆ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ದೇವ್ರ ಪಾತ್ರೆಗಳೆಲ್ಲನೂ ಸೋಮವಾರನೇ ತೊಳ್ಕೊಂಡಿದ್ದೆ, ಹಾಗಾಗಿ ದೇವ್ರ ಪಾತ್ರೆಯನ್ನು ತೊಳೆಯೋಕ್ಕೆ ಹೋಗಲಿಲ್ಲ. ಹಾಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹೂವೆಲ್ಲ ತೆಗೆದು ಬೇರೆ ಹೂವು ಹಾಕಿ ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡಿದ್ದಾಯಿತು. ಪೂಜೆ ಎಲ್ಲ ಮುಗಿದ್ಮೇಲೆ ನನ್ನ ಮಗನೂ ಕೂಡ ಪಿಕ್ ಮಾಡೋ ಟೈಮ್ ಆಯಿತು. ಅವನಿಗೆ 1 ಓ ಕ್ಲಾಕಿಗೆ ಕ್ಲಾಸ್ ಬಿಟ್ಟಿತ್ತು, ಆದರೆ 1 ಅವರ್ ಎಕ್ಸ್ಟ್ರಾ ಕರಾಟೆ ಕ್ಲಾಸ್ ಇದ್ದಿದ್ದರಿಂದ 2 ಓ ಕ್ಲಾಕಿಗೆ ಹೋಗಿ ಪಿಕ್ ಮಾಡಿದ್ದಾಯಿತು ಅವನನ್ನು ಕೂಡ. ಇವಾಗಂತೂ ತುಂಬ ಬಿಸಿಲು, ಮಕ್ಳುಗಳು ಹೆಂಗೆ ಕ್ಲಾಸ್ ಅಟೆಂಡ್ ಮಾಡ್ತಾರೋ ಈ ಕರಾಟೆ ಕ್ಲಾಸ್ ಎಲ್ಲ. ಅವ್ರಿಗೆ ಗ್ರೌಂಡಲ್ಲೇ ಕರಾಟೆ ಕ್ಲಾಸ್ ನಡೆಸೋದ್ರಿಂದ ನನ್ನ ಮಗ ಅಂತೂ ತುಂಬ ಸ್ವೆಟ್ಟಾಗಿ ಹೋಗಿದ್ದ, ತುಂಬ ಎನರ್ಜಿ ಲೋ ಆದಂಗೆ ಅನಿಸ್ತಾ ಇತ್ತು. ನೋಡ್ಬೋದು ನೀವೇ ಅವ್ನ ಫೇಸ್ ನೋಡಿ ಎಷ್ಟು ಅವನಿಗೆ ಟಯರ್ಡ್ ಆಗಿದೆ ಅಂತ ಹೇಳಿ.
ಫೆಬ್ರವರಿ ತಿಂಗಳಿನಲ್ಲೇ ತುಂಬಾ ಬಿಸಿಲು ಸ್ಟಾರ್ಟ್ ಆಗಿದೆ. ಇನ್ನು ಮಾರ್ಚ್ ಏಪ್ರಿಲ್ಗಂತೂ ತುಂಬಾ ಜಾಸ್ತಿ ಬಿಸಿಲಿರುತ್ತೆ ಅಂತ ಅನಿಸುತ್ತೆ. ನನ್ನ ಮಗ ಅಂತೂ ತುಂಬ ಟಯರ್ಡ್ ಆಗಿದ್ದ. ಅವನು ಬಂದ ತಕ್ಷಣ ನಾನು ಒಂದು ಬಾಟ್ಲು ನೀರು ಕುಡಿಸ್ತೀನಿ. ಯಾಕಂದರೆ ಈ ಸಮ್ಮರ್ ಸ್ಟಾರ್ಟ್ ಆಗಬೇಕಾದ್ರೆ ಅವ್ರಿಗೆ ತುಂಬಾ ಹೆಲ್ತ್ ಪ್ರಾಬ್ಲಮ್ಸ್ ಕಾಣಿಸುತ್ತೆ ಮಕ್ಳುಗಳಲ್ಲಿ. ಅವರು ಸರಿಯಾಗಿ ಸ್ಕೂಲಲ್ಲಿ ನೀರನ್ನ ಕುಡಿಯಲ್ಲ. ಈ ಟೈಮಲ್ಲೆಲ್ಲ ಬಾಡಿ ಡಿಹೈಡ್ರೇಟ್ ಆಗೋದು, ಆ ರೀತಿ ಪ್ರಾಬ್ಲಮ್ಸ್ ಆಗುತ್ತೆ. ಲೂಸ್ ಮೋಷನ್ನು ಇಲ್ಲ ಬೇರೆ ಥರ ಹೆಲ್ತ್ ಪ್ರಾಬ್ಲಮ್ ಆಗ್ಬೋದು, ಇದೆಲ್ಲ ಕಾಣಿಸ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ನನ್ನ ಮಗನಿಗೆ ಜ್ಯೂಸ್ ಆಗಿರ್ಬೋದು, ನೀರಾಗಿರ್ಬೋದು ನೋಡಿಕೊಂಡು ಕುಡಿಸ್ತಾ ಇರ್ತೀನಿ ಅವಾಗವಾಗ. ನನ್ನ ಮಗನಿಗೋಸ್ಕರ ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಫಸ್ಟಿಗೆ ನಾನು ಸ್ಟ್ರಾಬೆರಿನ ನೀಟಾಗಿ ವಾಶ್ ಮಾಡಿ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಜಾರಲ್ಲಿ ಹಾಕ್ಕೊತಾ ಇದ್ದೀನಿ. ನೀವು ಕ್ವಾಂಟಿಟಿ ನಿಮ್ಮ ಮನೆಯಲ್ಲಿ ಎಷ್ಟು ಮೆಂಬರ್ಸ್ ಇರ್ತಾರೆ ಅಷ್ಟು ಕ್ವಾಂಟಿಟಿ ತೊಗೋಬೋದು. ಅದಕ್ಕೆ 2 ಸ್ಪೂನು ಶುಗರ್ನ ಆ್ಯಡ್ ಮಾಡಿದ್ದೀನಿ. ನೀವು ಇದಕ್ಕೆ ಫ್ರೆಶ್ ಕ್ರೀಮ್ ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಫ್ರೆಶ್ ಕ್ರೀಮ್ನ ಯೂಸ್ ಮಾಡಿಲ್ಲ. ಮತ್ತು ಸ್ವೀಟ್ ಕಂಡೆಸ್ಟೆಂಟ್ ಮಿಲ್ಕ್ನ ಕೂಡ ಯೂಸ್ ಮಾಡಿದ್ದೀನಿ. ಇದರಲ್ಲೂ ಸ್ವಲ್ಪ ಸ್ವೀಟ್ ಆ್ಯಡ್ ಆಗಿರೋದ್ರಿಂದ ಶುಗರ್ನ ನಾನು ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ 3 ಗ್ಲಾಸ್ ಆಗೋಷ್ಟು ಮಿಲ್ಕ್ ಶೇಕ್ನ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಸ್ವಲ್ಪನೇ ಹಾಲು ಹಾಕ್ಕೊಂಡು ನಾವು ಸ್ಟ್ರಾಬೆರಿ ಮತ್ತು ಶುಗರ್ ಎಲ್ಲ ಮಿಕ್ಸ್ ಆಗೋ ರೀತಿ ರುಬ್ಕೋಬೇಕು. ನೋಡ್ತಿದ್ದೀರಲ್ವ, ಇಲ್ಲಿ ಸೈಡಲ್ಲಿ ಹಾಲು ಕೂಡ ಕಾಯಿಸಿ ತಣ್ಣಗಾಗಕ್ಕೆ ಇಟ್ಟಿದ್ದೀನಿ. ಬನ್ನಿ, ಫಸ್ಟ್ಗೆ ಸ್ವಲ್ಪ ರುಬ್ಕೊಂಡಿದ್ದಾದ್ಮೇಲೆ ನಾವು ಹಾಲನ್ನ ಸೇರಿಸ್ಕೊಂಡು ರುಬ್ಕೋಬೇಕು. ಈ ರೀತಿ ಮಾಡೋದ್ರಿಂದ ನೀಟಾಗಿ ಶುಗರು ಮತ್ತು ಸ್ಟ್ರಾಬೆರಿ ಎಲ್ಲ ಬ್ಲೆಂಡ್ ಆಗುತ್ತೆ. ಇವಾಗ ನುಣ್ಣಗಾಗಿದೆ. ಇದಕ್ಕೆ 1 ಗ್ಲಾಸಷ್ಟು ನಾನು ಹಾಲನ್ನ ಸೇರಿಸ್ಕೋತೀನಿ. ಇದನ್ನು ಸೇರಿಸಾದ್ಮೇಲೆ ಒಂದೇ ಸಲ ನಾವು ಮಿಕ್ಸಿನ ಆನ್ ಮಾಡ್ಕೋಬಾರ್ದು. ಸ್ವಲ್ಪ ಆನ್ ಆ್ಯಂಡ್ ಆಫ್ ರೀತಿ ಮಾಡಿಕೊಂಡು ಜ್ಯೂಸನ್ನ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ಮಿಲ್ಕ್ ಶೇಕ್ ಎಲ್ಲ ಆಚೆ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಮಾಡುವಾಗ ಕೇರ್ಫುಲ್ಲಾಗಿ ಮಾಡಬೇಕಾಗತ್ತೆ. ಮಿಲ್ಕ್ ಶೇಕ್ ರೆಡಿ ಆಯಿತು. ಬನ್ನಿ ಇದನ್ನು ಸರ್ವ್ ಮಾಡಿ ಸ್ವಲ್ಪ ಡೆಕೋರೇಟ್ ಮಾಡಿ ಹಸ್ಬೆಂಡು ಮತ್ತು ಮಗಂಗೆ ಕೊಡೋಣ. ಟೇಸ್ಟ್ ಯಾವ ರೀತಿ ಇದೆ ಅಂತ ಕೇಳೋಣ. ನಾನಿಲ್ಲಿ 3 ಗ್ಲಾಸಷ್ಟು ಮಾಡ್ಕೊಂಡಿದ್ದೆ. ನನಗೆ ಸ್ವಲ್ಪ ಕೋಲ್ಡ್ ಇದ್ದಿದ್ದರಿಂದ ಕುಡಿಯೋದು ಬೇಡ ಅಂತ ಹೇಳಿ ಗ್ಲಾಸ್ ಕಂಟೈನರಲ್ಲಿ ಹಾಕಿ ಅದನ್ನು ಫ್ರಿಜ್ಗಿಟ್ಟೆ. ಬನ್ನಿ ಅವರು ಕೊಟ್ಟು ಟೇಸ್ಟ್ ಯಾವ ರೀತಿ ಇದೆ ಅಂತ ಕೇಳೋಣ.
Hi Akul, take it.
Thank you.
Welcome. Taste ಮಾಡ್ಬಿಟ್ಟು ಹೇಳಿ ಯಾವ ರೀತಿ ಇದೆ ಅಂತ.
ನೈಸ್, ಚೆನ್ನಾಗಿದೆ.
ಚೆನ್ನಾಗಿದೆ ಹೌದಾ?
ಮಿಲ್ಕ್ ಶೇಕ್ ಎಲ್ಲ ಕುಡ್ದಿದ್ದಾದಮೇಲೆ ಸ್ವಲ್ಪ ಟೈಮ್ ರೆಸ್ಟ್ ಮಾಡಿ ಅಡುಗೆಗೂ ಕೂಡ ರೆಡಿ ಮಾಡಿಕೊಂಡೆ. ಸೊಪ್ಪನ್ನ ಆಲ್ರೆಡಿ ಬಿಡಿಸಿಟ್ಟಿದ್ರಿಂದ ಅಡುಗೆ ಮಾಡೋಕ್ಕೆ ತುಂಬ ಏನು ಟೈಮ್ ತೊಗೊಳ್ಳಿಲ್ಲ. ಬೇಗನೆ ಸೊಪ್ಪಿನ ಪಲ್ಯ, ಉಪ್ಸಾರು, ಮುದ್ದೆ ಎಲ್ಲ ಮಾಡಿ ಮುಗಿಸ್ದೆ. 7:30 ಅಷ್ಟರಲ್ಲೆಲ್ಲ ಅಡುಗೆ ಆಗೋಗಿತ್ತು. ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ. ನಮ್ಮನೆಯಲ್ಲಿ ನನ್ನ ಹಸ್ಬೆಂಡ್ಗೆ ಈ ಮುದ್ದೆ ಉಪ್ಸಾರು ಊಟ ತುಂಬಾ ಇಷ್ಟ ಆಗುತ್ತೆ. ಅವರಿಗಂತೂ ಸೊಪ್ಪು ಪಲ್ಯ ಇದೆಲ್ಲ ತುಂಬಾ ಇಷ್ಟ. ನೆಕ್ಸ್ಟ್ ಊಟ ಎಲ್ಲ ಮುಗಿಸ್ಕೊಂಡು ನನ್ನ ಮಗುಂಗೆ ತುಂಬಾ ಹೋಮ್ವರ್ಕ್ ಕೊಟ್ಟಿದ್ರು, ಅದನ್ನು ಕೂಡ ಕಂಪ್ಲೀಟ್ ಮಾಡಿಸಿ ಮಲ್ಕೊಳ್ಳೋಷ್ಟರಲ್ಲಿ 10 ಗಂಟೆ ಆಗಿತ್ತು.
ಇದು ನನ್ನ ಬೆಳಿಗ್ಗೆ 5:30ಯಿಂದ ಸ್ಟಾರ್ಟ್ ಆದ ದಿನಚರಿ 10 ಗಂಟೆಗೆ ಮುಗ್ದಿದೆ. ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಹೋಗಿ ಬರಲಾ? Bye friends, thank you for watching.